ಅನ್ನದಾನಿ, ಅಕ್ಷರದಾನಿ, ಜ್ಞಾನದಾನಿ, ಸಿದ್ಧಗಂಗೆಯ ಯತಿ, ತ್ರಿವಿಧ ದಾಸೋಹಿ, ಕಾಯಕಯೋಗಿ ಶಿವಕುಮಾರ ಸ್ವಾಮೀಜಿಗೆ ಇವತ್ತು ನೂರ ಹತ್ತನೇ ವರ್ಷದ ಸಂಭ್ರಮ. ಇದುವೇ ಈ ಕ್ಷಣದ ವಿಶೇಷ ಸಿದ್ಧಗಂಗೆಯ ಬೆಳಕು. ನಾನು ಹರೀಶ್ ಪುತ್ರನ್. ಸಂತರೆಂದರೆ ಎಂದೂ ಆಗಿ ಹೋದವರಲ್ಲ, ನಮ್ಮ ನಡುವೆ ಇದ್ದಾರೆ. ಆ ಸಿದ್ಧಗಂಗೆಯ ಯೋಗಿಗೆ ಇವತ್ತು ನೂರ ಹತ್ತನೇ ಹುಟ್ಟುಹಬ್ಬ. ಅವರ ಹುಟ್ಟುಹಬ್ಬಕ್ಕೆ ಸಾಕ್ಷಿಯಾಗ್ತಾ ಇರೋದೇ ನಮ್ಮ ಪುಣ್ಯ.
ಓಂ ನಮಃ ಪ್ರಣವಾರ್ಥಾಯ
ಎತ್ತರದ ನಿಲುವು, ನಿರ್ಮಲ ಮುಖಭಾವ, ನಿಷ್ಕಲ್ಮಶ ಕಣ್ಣುಗಳು, ಹಣೆಯಲ್ಲಿ ವಿಭೂತಿ, ಕೊರಳಲ್ಲಿ ರುದ್ರಾಕ್ಷಿ, ಬಾಗಿದ ತಲೆ.
ಶುದ್ಧಜ್ಞಾನೈಕಮೂರ್ತಯೇ ನೈಕಮೂರ್ತಯೇ
ಸಿದ್ಧಗಂಗೆಯ ಯೋಗಿ ಶಿವಕುಮಾರ ಸ್ವಾಮೀಜಿ ಎಂದರೆ ಕಣ್ಣೆದುರು ಮೂಡುವ ಬಿಂಬ ಇದು.
ನಿರ್ಮಲಾಯ ಪ್ರಶಾಂತಾಯ ತಸ್ಮೈ ಶ್ರೀ ಗುರವೇ ನಮಃ.
ಅನ್ನದಾನಿ, ಅಕ್ಷರದಾನಿ, ಜ್ಞಾನದಾನಿ ಈ ತ್ರಿವಿಧ ದಾಸೋಹಿಗೆ ಇಂದು ನೂರ ಹತ್ತನೇ ಹುಟ್ಟುಹಬ್ಬ. ಶತಾಯುಷಿಯ ಸಾರ್ಥಕ ಬದುಕಿಗೆ ಸಾಕ್ಷಿಯಾಗಿ ಲಕ್ಷಾಂತರ ಮನೆಗಳಲ್ಲಿ ಅಕ್ಷರದ ದೀಪ ಬೆಳಗ್ತಿದೆ.
ನಿರ್ಮಲಾಯ ಪ್ರಶಾಂತಾಯ
ಸಿದ್ಧಗಂಗೆಯಲ್ಲಿ ಈಗ ಸಂಭ್ರಮ.
ತಸ್ಮೈ ಶ್ರೀ ಗುರವೇ
ತುಮಕೂರಿನ ಕ್ಯಾತಸಂದ್ರದಿಂದ ಎರಡು ಕಿಲೋಮೀಟರ್ ದೂರದಲ್ಲಿರುವ ಸಿದ್ಧಗಂಗೆಯ ಮಠಕ್ಕೆ ಬೆಳಕಾಗಿ ಬಂದವರು ಶಿವಕುಮಾರ ಸ್ವಾಮೀಜಿ. ಹಾಗೆ ಬಂದ ಬೆಳಕು ನಾಡಿಗೆಲ್ಲ ಬೆಳಕಾಯಿತು. ಆ ಬೆಳಕು ನಂದಾ ದೀಪದಂತೆ ಬೆಳಗ್ತಿದೆ.
ಸರಿಗಮ ಪದನಿ ಸಾವಿರದ ಶರಣು, ಸರಿಗಮ ಪದನಿ ಸಾವಿರದ ಶರಣು, ಗಾನಯೋಗಿ ಗುರುವೇ ದೀನ ಕಲ್ಪತರುವೇ
ಆ ನಂದಾದೀಪಕ್ಕೆ ಈಗ ನೂರ ಹತ್ತು ವರ್ಷ. ದಯೆಯೇ ಧರ್ಮ, ಪರರ ಸೇವೆಯೇ ಕಾಯಕ ಎಂದು ನಂಬಿದ ಈ ಯೋಗಿ ಕಟ್ಟಿದ್ದು ಸಿದ್ಧಗಂಗೆಯ ಈ ಮಠ.
ಸರಿಗಮ ಪದನಿ ಸಾವಿರದ ಶರಣು, ಸಾವಿರದ ಶರಣು.
ಈ ಮಠ ಕಳೆದೊಂದು ಶತಮಾನದಿಂದ ದೇಶ ಕಟ್ಟುತ್ತಿದೆ. ಲಕ್ಷಾಂತರ ಬಡವರಿಗೆ ಬದುಕು ಕೊಟ್ಟಿದೆ. ಅದು ಅಕ್ಷರದ ಬದುಕು.
ಶಿವಕುಮಾರ ಸ್ವಾಮೀಜಿ ಈಗಲೂ ಮುಂಜಾನೆ ಮೂರು ಗಂಟೆಗೆಲ್ಲ ಎದ್ದೇಳ್ತಾರೆ. ನಿದ್ದೆ ಅತ್ಯಂತ ಕಡಿಮೆ. ಎದ್ದವರು ಮೊದಲು ತೊಡಗುವುದು ಶಿವಧ್ಯಾನದಲ್ಲಿ.
ಓಂ ಶಿವಾಯ ಶಿವಬಾಲಯೋಗೇಂದ್ರಾಯ ಪರಬ್ರಹ್ಮಣಾಯ. ಓಂ ಶಿವಾಯ ಶಿವಬಾಲಯೋಗೇಂದ್ರಾಯ ಪರಬ್ರಹ್ಮಣಾಯ. ಓಂ ಶಿವಾಯ.
ಶಿವಧ್ಯಾನ ಮುಗಿದ ನಂತರ ನಡೆಯುವುದು ಶಿವಪೂಜೆ. ಹಾಗೆ ಶಿವಪೂಜೆಯ ನಂತರ ಸೇವಿಸುವುದು ಪ್ರಸಾದ. ಪ್ರಸಾದ ಎಂದ್ರೆ ಅವರು ಸೇವಿಸೋದು ಎರಡು ಇಡ್ಲಿ, ಸಿಹಿ ಚಟ್ನಿ, ತೊವ್ವೆ, ಜೊತೆಗೆ ಬೇವಿನ ಚಕ್ಕೆಯನ್ನು ಹಾಲಿನಲ್ಲಿ ಕುದಿಸಿ ಸಕ್ಕರೆ ಹಾಕಿದ ಬೇವಿನ ಕಷಾಯ, ಜೊತೆಗೆ ಎರಡು ತುಂಡು ಹಣ್ಣು. ಅಷ್ಟಕ್ಕೆ ಅವರ ಉಪಹಾರ ಮುಗಿದು ಹೋಗುತ್ತೆ. ಅವರಿಗೆ ಈಗಲೂ ಸಣ್ಣ ಪ್ರಮಾಣದ ಬಿಪಿ ಆಗ್ಲಿ, ಡಯಾಬಿಟಿಸ್ ಆಗ್ಲಿ ಇಲ್ಲ. ಹೃದಯ ಅವರ ಮನಸ್ಸಿನಂತೆ ನಿರ್ಮಲ. ಅವರ ಆರೋಗ್ಯದ ಗುಟ್ಟು ಕೂಡ ಇದೆ. ಪ್ರಶಾಂತವಾದ ಮನಸ್ಸು ದೇಹವನ್ನು ಪ್ರಶಾಂತವಾಗಿರಿಸಿದೆ. ಇದಿಷ್ಟೇ ಅಲ್ಲ, ಈಗಲೂ ಕನ್ನಡಕ ಹಾಕದೇ ಪತ್ರಿಕೆ ಓದಬಲ್ಲರು. ಕಣ್ಣುಗಳು ಚುರುಕಾಗಿವೆ. ಆ ಚುರುಕು ಕಂಗಳಲ್ಲಿ ಸದಾ ಕಾಣುವುದು ಶಿವನ ಧ್ಯಾನ ಮತ್ತು ಮಕ್ಕಳ ಧ್ಯಾನ.
ದಾನ ಕೇಳುವ ಗಾನ ನೀಡುವ ಹಾನಗಲ್ಲ ಗುರುಸುತ ಸರಿಗಮಗಳ ಶಿವ.
ಶಿವಧ್ಯಾನ, ಮಕ್ಕಳ ಧ್ಯಾನ, ಶಿವಕುಮಾರ ಸ್ವಾಮೀಜಿಗಳ ಬದುಕು ಇದೆ. ಅದನ್ನು ಹೊರತುಪಡಿಸಿ ಹೊಸ ಬದುಕಿನ ಕನಸನ್ನು ಕಂಡವರಲ್ಲ. ಶಿವಕುಮಾರ ಸ್ವಾಮೀಜಿ ಮಠ ಕಟ್ಟಿದ ನಾಡು ದೊಡ್ಡದು. ಯಾಕಂದ್ರೆ ಮಠ ಕಟ್ಟಿದ್ದು ಅಕ್ಷರದ ಸೇವಕರನ್ನ.
ಪಂಡಿತ ಪಾಮರ
ಸಿದ್ಧಗಂಗೆಯಲ್ಲಿ ಇಂದಿಗೂ ಮುಂಜಾನೆ ಹೊತ್ತಿಗೆ ಓಂ ನಮಃ ಶಿವಾಯ ಮಂತ್ರಘೋಷ ಕೇಳುತ್ತೆ. ವಿದ್ಯಾರ್ಥಿಗಳು ಸಾಮೂಹಿಕವಾಗಿ ಪ್ರಾರ್ಥನೆ ಮಾಡೋದನ್ನ ನೋಡೋದೇ ಒಂದು ಸೊಗಸು. ಆ ವಿದ್ಯಾರ್ಥಿಗಳಲ್ಲಿ ದಲಿತರು ಇದ್ದಾರೆ, ಮುಸ್ಲಿಮರು, ಕ್ರೈಸ್ತರು ಇದ್ದಾರೆ. ಅದು ಕೇವಲ ಒಂದು ಜಾತಿಯ ಮಠವಲ್ಲ, ಅದು ಜಾತಿಯನ್ನೂ ಮೀರಿದ ಮಠ, ಜಾತಿಗಳನ್ನು ಒಡೆದ ಮಠ.
ಜಂಗಮನೆ ದಾನ ಕೇಳುವ ಗಾನ ನೀಡುವ ಹಾನಗಲ್ಲ ಗುರುಸುತ ಸರಿಗಮಗಳ ಶಿವಯೋ.
ಅಂಥದ್ದೊಂದು ಅನುಭವ ಮಂಟಪದಂಥ ಮಠವನ್ನು ಕಟ್ಟಿ ಬೆಳೆಸಿದ್ದು ಈ ನಡೆದಾಡುವ ದೇವರು. ಇಂಥ ಒಬ್ಬ ಯೋಗಿ ನಮ್ಮ ನಡುವೆ ಇದ್ದಾರೆ. ನಾವು ಅವರನ್ನ ಕಣ್ಣಾರೆ ನೋಡ್ತಾ ಇದ್ದೇವೆ ಅನ್ನೋದೇ ನಮ್ಮ ಭಾಗ್ಯ. ಇಂದಿಗೂ ಮಠದಲ್ಲಿ ಯಂತ್ರ ಬರೆದುಕೊಡುವ ಸ್ವಾಮೀಜಿಗೆ ಕಾಯಕವೇ ಕೈಲಾಸ.
ಮಣ್ಣಿನ ಹೊನ್ನಿನ ಬಣ್ಣವನರಿಯೇ ಭೂಮಿಯ ಭಾಗ್ಯದ ಪುಣ್ಯದ ಸಿರಿಯೇ ದಾನಯೋಗಿ ಗುರುವೇ.
ಜನಕ್ಕೆ ಒಂದು ಸಂತೋಷ ಏನಪ್ಪ ಅಂತಂದರೆ, ನೂರ ಹತ್ತು ವರ್ಷದ ಒಬ್ಬ ಪುಣ್ಯಮೂರ್ತಿಯನ್ನು, ಒಬ್ಬ ಸಂತರನ್ನು, ಮಹಾಶಿವಯೋಗಿಯನ್ನು ನಾವು ಕಣ್ಣಾರೆ ನೋಡ್ತಕ್ಕಂಥ ಒಂದು ಭಾಗ್ಯ ನಮಗೆ ಲಭ್ಯವಾಗಿದೆ. ನಮ್ಮ ಕಣ್ಣುಗಳು ನಮ್ಮ ಕಿವಿಗಳು ಇದ್ದದ್ದೇ ಒಂದು ಸಾರ್ಥಕ ಅನ್ನೋ ಭಾವನೆ ಎಲ್ಲ ಭಕ್ತ ಸಮುದಾಯದಲ್ಲಿ ಉಂಟಾಗ್ತದೆ.
ಸರಿಗಮ ಪದನಿ
ಸ್ವಾಮೀಜಿಯವರ ದೀರ್ಘಾಯುಷ್ಯದ ಗುಟ್ಟು ಅವರ ಆಹಾರ ಪದ್ಧತಿ, ಪ್ರತಿದಿನದ ಕಾಯಕ ಮತ್ತು ಅವರ ನಿರ್ಮಲವಾದ ಮನಸ್ಸು. ಪುಟ್ಟ ಮಕ್ಕಳೇ ಆಗಲಿ ಬಹುವಚನದಲ್ಲೇ ಮಾತನಾಡಿಸುವ ದೊಡ್ಡ ವ್ಯಕ್ತಿತ್ವ ಅವರದ್ದು. ಓಡಾಡುವಾಗ ಈಗಲೂ ಯಾರ ನೆರವನ್ನು ಪಡೆದುಕೊಳ್ಳೋದಿಲ್ಲ. ಅಕ್ಕಪಕ್ಕ ಬುದ್ಧಿಗಳೇನಾದ್ರೂ ಬಿದ್ರೆ ಅನ್ನೋ ಆತಂಕದಲ್ಲಿರುವ ಭಕ್ತರಷ್ಟೇ ಇರ್ತಾರೆ. ಆ ನೆರವಿನ ಅಗತ್ಯ ಕೂಡ ಇಂದಿಗೂ ಸ್ವಾಮೀಜಿಗಳಿಗಿಲ್ಲ. ಅಂದ್ಹಾಗೆ ಮಠದ ಭಕ್ತರು ಇವರನ್ನ ಕರೆಯೋದು ಬುದ್ಧಿ ಎಂದೇ.
ಹೊನ್ನಿನ ಬಣ್ಣವನರಿಯೇ ಭೂಮಿಯ ಭಾಗ್ಯದ ಪುಣ್ಯದ
ಮಠದಲ್ಲಿ ಈಗ ಉಚಿತವಾಗಿ ಓದುತ್ತಿರುವ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು ಸಾವಿರವೋ. ಮಠದಲ್ಲಿ ಓದಿ ಹೊರಬಂದ ಅದೆಷ್ಟು ಮನೆಗಳಲ್ಲಿ ಅಕ್ಷರ ದೀಪ ಬೆಳಗುತ್ತಿದೆಯೋ. ಅವರೆಲ್ಲರ ಹಾರೈಕೆ ಶುಭಾಶಯ ಸ್ವಾಮೀಜಿಗಳ ಜೊತೆಯಲ್ಲಿದೆ. ಆ ಚೇತನ ನಿರಂತರವಾಗಿರಲಿ, ಅವರ ಆಶೀರ್ವಾದ ನಾಡಿಗಿರಲಿ.
ಸರಿಗಮ ಪದನಿ ಸಾವಿರದ ಶರಣು, ಸಾವಿರದ ಶರಣು.
ಬೆಟ್ಟ ಬಂಡೆಯ ನಡುವೆ ಗಿಡ ಮರಹೂವನೆತ್ತಿರೆ ಪೂಜೆಗೆ, ದೇಗುಲದ ಪೂಜಾರತಿಯ ಗಂಟೆಯ ಮೊಳಗು ಮುಟ್ಟಲು ಬಾನಿಗೆ. ಬೆಟ್ಟ ಬಂಡೆಯ ನಡುವೆ ಗಿಡ ಮರಹೂವನೆತ್ತಿರೆ ಪೂಜೆಗೆ, ದೇಗುಲದ ಪೂಜಾರತಿಯ ಗಂಟೆಯ ಮೊಳಗು ಮುಟ್ಟಲು ಬಾನಿಗೆ. ಧೂಪಗಂಧವು ಮಂದ ಮಂದ ನಿಲನ ಜೊತೆಯೊಳು ಮನಸ್ಸಿಗೆ ಸಂಭ್ರಮವನುಕ್ಕಿಸೆ ಬೆಳಕು ಇಳಿವುದು ಸಿದ್ಧಗಂಗೆಯ ಕ್ಷೇತ್ರಕ್ಕೆ.
ಆ ಕಾಯಕ ಯೋಗಿಗೆ ನಮ್ಮ ನಮನ. ಇದು ಈ ಹೊತ್ತಿನ ವಿಶೇಷ. ನೇರ, ದಿಟ್ಟ, ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Suvarna News.